ಕುಡುಪುವಿನಲ್ಲಿ ಅಶ್ರಫ್ ಗುಂಪು ಹತ್ಯೆ ಪ್ರಕರಣ, ಅಲ್ಪಸಂಖ್ಯಾತರ ಮೇಲಿನ ಮತೀಯ ಹಿಂಸಾಚಾರದ ಭಯಾನಕ ಸ್ವರೂಪ ಎಂದ ಸತ್ಯಶೋಧನಾ ವರದಿ. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ ಎಂಬ ಸುಳ್ಳು ಮಾಹಿತಿಯನ್ನು ಹರಡಲಾಗಿತ್ತು. Mangaluru ಕಮಿಷನರ್ ಡಿಸಿಪಿ ಸ್ಥಳಕ್ಕೆ ಭೇಟಿ ನೀಡಿದ್ದರೂ ಎಫ್ಐಆರ್ ದಾಖಲಿಸಲು ವಿಳಂಬ. ದಕ್ಷಿಣ ಕನ್ನಡ ಜಿಲ್ಲೆಯ Kudupu ಗ್ರಾಮದಲ್ಲಿ ಇತ್ತೀಚೆಗೆ ನಡೆದ ಕೇರಳದ ವಯನಾಡಿನ 39 ವರ್ಷದ ಮೊಹಮ್ಮದ್ ಅಶ್ರಫ್ ಅವರ ಭೀಕರ ಗುಂಪು ಹತ್ಯೆಯ ಕುರಿತು ಸತ್ಯಶೋಧನಾ ವರದಿಯೊಂದು ಆಘಾತಕಾರಿ ಅಂಶಗಳನ್ನು ಬಹಿರಂಗಪಡಿಸಿದೆ. People's Union for Civil Liberties Karnataka, Association of Protection for Civil Rights Karnataka, All India Association for Justice Karnataka ಎಂಬ ಮಾನವ ಹಕ್ಕುಗಳ ಸಂಘಟನೆಗಳು ಜೊತೆಗೆ ಸೇರಿ ಈ ವರದಿಯನ್ನು ಸಿದ್ಧಪಡಿಸಿದ್ದು, ಹತ್ಯೆಯಲ್ಲಿ ಪೊಲೀಸರು ಮತ್ತು ರಾಜ್ಯ ಸರ್ಕಾರದ ಪಾತ್ರ, ತನಿಖೆಯಲ್ಲಿನ ಗಂಭೀರ ಲೋಪಗಳು ಹಾಗೂ ಸಾರ್ವಜನಿಕರ ಉದಾಸೀನತೆಯನ್ನು ಎತ್ತಿ ತೋರಿಸಿದೆ. ಶನಿವಾರ ಬೆಂಗಳೂರಿನಲ್ಲಿ ಈ ವರದಿಯನ್ನು ಬಿಡುಗಡೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಹಿರಿಯ ನಾಯಕ ಮಾವಳಿ ಶಂಕರ್, ವಿಶ್ವಸಂಸ್ಥೆಯ ತಜ್ಞೆ ಅಶ್ವಿನಿ ಕೆಪಿ, ವಕೀಲರಾದ ವಿನಯ್ ಶ್ರೀನಿವಾಸ್, ಬಹುತ್ವ ಕರ್ನಾಟಕದ ಮೈತ್ರೇಯಿ ಕೃಷ್ಣನ್, ಮಾನವಿ, ಎಸ್ಐಒ ರಾಜ್ಯ ಕಾರ್ಯದರ್ಶಿ ಹಯಾನ್, PUCLನ ಶಶಾಂಕ್ ಹಾಗೂ ಕೊಲೆಯಾದ ಅಶ್ರಫ್ ಸಹೋದರ ಅಬ್ದುಲ್ ಜಬ್ಬಾರ್ ಉಪಸ್ಥಿತರಿದ್ದರು. ವರದಿಯ ಪ್ರಕಾರ ಏಪ್ರಿಲ್ 27ರಂದು ಭಾನುವಾರ ಮಧ್ಯಾಹ್ನ 2ರಿಂದ 5 ಗಂಟೆಯ ನಡುವೆ Mangaluru ಇನ Kudupu ಬಳಿಯ ಬಟರ್ಕಲ್ಲೂಟಿ ದೇವಸ್ಥಾನ ಮತ್ತು ಕ್ರಿಕೆಟ್ ಆಟದ ಮೈದಾನದ ನಡುವಿನ ಮಣ್ಣಿನ ರಸ್ತೆಯಲ್ಲಿ ಮೊಹಮ್ಮದ್ ಅಶ್ರಫ್ ಅವರನ್ನ ಗುಂಪೊಂದು ಮನಬಂದಂತೆ ಥಳಿಸಿ ಕೊಲೆ ಮಾಡಿದೆ. ವರದಿ ಮುಖ್ಯವಾಗಿ ಎರಡು ಆಘಾತಕಾರಿ ಸಂಗತಿಗಳ ಮೇಲೆ ಬೆಳಕನ್ನ ಚೆಲ್ಲಿದೆ. ಮೊದಲನೇದಾಗಿ, ಅಶ್ರಫ್ ಅವರ ಹತ್ಯೆ ನಡೆದ ದಿನಾನೇ ಸಂಜೆ ಸುಮಾರು 5 ಗಂಟೆಯಿಂದ 5:30 ನಡುವೆ ಪೊಲೀಸ್ ಇಲಾಖೆ ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿಗೆ ಮಾಹಿತಿ ಲಭ್ಯ ಆಗಿತ್ತು. ಕೂಡಲೇ ನಗರ ಪೊಲೀಸ್ ಆಯುಕ್ತರು, ಕಾನೂನು ಮತ್ತು ಸುವ್ಯವಸ್ಥೆ ಡಿಸಿಪಿ ಹಾಗೂ ಸ್ಥಳೀಯ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಹಿತ ಸಿಬ್ಬಂದಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ರು. ಘಟನೆ ನಡೆದ ಸ್ಥಳಕ್ಕೆ ಅದೇ ದಿನ ಹಿರಿಯ ಪೊಲೀಸ್ ಅಧಿಕಾರಿಗಳ ಭೇಟಿಯ ಹೊರತಾಗಿಯೂ ಪ್ರಕರಣ ದಾಖಲು ಹಾಗೂ ಕೊಲೆಗೆ ಕಾರಣರಾದವರನ್ನ ತಕ್ಷಣವೇ ಬಂಧಿಸುವಲ್ಲಿ ವಿಫಲರಾಗಿದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ ಅಂತ ವರದಿ ಹೇಳಿದೆ. ಎರಡನೇದಾಗಿ, ಘಟನೆ ನಡೆದ ಸಂದರ್ಭದಲ್ಲಿ ಕ್ರಿಕೆಟ್ ಪಂದ್ಯ ನಡೀತಿತ್ತು ಮತ್ತು ಎಫ್ಐಆರ್ನಲ್ಲಿ 20 ಜನರ ಹೆಸರು ಉಲ್ಲೇಖಿಸಲಾಗಿದೆ. ಆದರೆ ಅಚ್ಚರಿಯ ವಿಷಯ ಏನು ಅಂತಂದ್ರೆ, ಅಶ್ರಫ್ ಅವರನ್ನ ಕೊಲ್ತಿದ್ದಾಗ ಅಲ್ಲಿದ್ದ ಯಾರೊಬ್ಬರೂ ಕೂಡ ಈ ಗುಂಪು ಹತ್ಯೆಯನ್ನ ತಡೆಯೋಕೆ ಪ್ರಯತ್ನಿಸಲಿಲ್ಲ ಅಥವಾ ಪೊಲೀಸರಿಗೆ ಕರೆ ಮಾಡಲಿಲ್ಲ. ಇಂಥದ್ದೊಂದು ಘೋರ ಘಟನೆ ನಡೆಯುವಾಗ ಅದನ್ನ ನೋಡಿರುವ ಸಾರ್ವಜನಿಕ ಉದಾಸೀನತೆಯು ಆಘಾತಕಾರಿ ಸಂಗತಿಯಾಗಿದ್ದು, ಪ್ರದೇಶದಲ್ಲಿ ವ್ಯಾಪಕವಾಗಿರುವ ಭಯದ ವಾತಾವರಣವನ್ನ ಸೂಚಿಸುತ್ತೆ.
ಅಲ್ಲ, ಒಬ್ಬ ಮನುಷ್ಯ ಅಲ್ಲಿ ಸಾವು ಬದುಕಿನ ನಡುವೆ ಸತ್ತು ಬಿದ್ದಿದ್ದಾನೆ, ಅವನ್ನ ನೋಡುವಷ್ಟು ಮಾನವೀಯ ಅಂತಃಕರಣ ಇಲ್ಲ ಇವರಿಗೆ. ಹೋಗಿ ಕ್ರಿಕೆಟ್ ಆಡ್ತಾರೆ ಅಂದರೆ ಅಲ್ಲಿ ಈ ಸಮಾಜ ಇನ್ನು ಎಂಥ ಘೋರ ವ್ಯವಸ್ಥೆಗೆ ಹೋಗಿದೆ ಇದು. ಕನಿಷ್ಠ ಅಲ್ಲಿ ಸತ್ತು ಬಿದ್ದಿದ್ದಾನಲ್ಲ ಮನುಷ್ಯನ, ಏನಾಗಿದ್ದಾನೆ, ಅವನ ಜೀವ ಇದೆಯಾ ಇಲ್ಲವಾ? ಈ ಥರದ ಕರ್ನಾಟಕ ಅಥವಾ ಮಾನವ ಮನುಷ್ಯನ ಸಂಬಂಧಗಳು ಇಷ್ಟು ಹದಗೆಡ್ತಾ ಇದ್ದಾವೆ ಅನ್ನೋದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ನಾವಾಗೋದಿಲ್ಲ.
ಸತ್ಯವನ್ನ ಮಾತಾಡಿದ್ರೆ ತೊಂದರೆ ಆಗಬಹುದು ಅನ್ನೋ ಭಯ ಜನರಲ್ಲಿ ಮನೆ ಮಾಡಿದೆ ಅಂತ ವರದಿ ಅಭಿಪ್ರಾಯಪಟ್ಟಿದೆ. ವರದಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ತೀವ್ರವಾಗಿ ಖಂಡಿಸಿದೆ. ರಾಜ್ಯದ ಗೃಹ ಮಂತ್ರಿಗಳೇ ಯಾವುದೇ ದೃಢೀಕರಣವಿಲ್ಲದೆ ಅಶ್ರಫ್ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾರೆ ಅನ್ನೋ ಸುಳ್ಳು ಸುದ್ದಿಯನ್ನು ಹರಡಿದ್ದು ಕಾನೂನಿನ ನಿಯಮಗಳಿಗೆ ವಿರುದ್ಧವಾಗಿದೆ. ನಂತರ ಮಾಧ್ಯಮಗಳು ಇದನ್ನು ವ್ಯಾಪಕವಾಗಿ ಪ್ರಸಾರ ಮಾಡಿದ್ದು ದುರದೃಷ್ಟಕರ ಅಂತ ವರದಿ ವಿಷಾದಿಸಿದೆ. ಪೊಲೀಸರ ತನಿಖೆಯಲ್ಲಿ ಉದ್ದಕ್ಕೂ ಹಲವಾರು ಗಂಭೀರ ಲೋಪಗಳು ಕಂಡುಬಂದಿರುವುದನ್ನು ವರದಿ ಗುರುತಿಸಿದೆ. ಹಿಂಸಾತ್ಮಕ ಸಾವು ಸಂಭವಿಸಿದ್ರು ಪೊಲೀಸರು ತಕ್ಷಣವೇ ಎಫ್ಐಆರ್ ದಾಖಲಿಸದೆ ಅಸಹಜ ಸಾವು ವರದಿ ಅಂದ್ರೆ ಯುಡಿಆರ್ ದಾಖಲಿಸಿದ್ದು, ಇದು ಪ್ರಮುಖ ಸಾಕ್ಷ್ಯಗಳನ್ನ ನಾಶಪಡಿಸಲು ಮತ್ತು ಆರೋಪಿಗಳನ್ನ ತಪ್ಪಿಸಿಕೊಳ್ಳೋಕೆ ಸಮಯ ನೀಡ್ತು ಅಂತ ವರದಿ ಹೇಳಿದೆ. ಅಲ್ಲದೆ ಯುಡಿಆರ್ ಅನ್ನ ಕಾನೂನಿನ ಪ್ರಕಾರ ಮ್ಯಾಜಿಸ್ಟ್ರೇಟ್ಗೆ ಕಳಿಸಬೇಕಾಗಿದ್ರೂ ಅದನ್ನ ಕಳಿಸಲಾಗಿಲ್ಲ. ಘಟನಾ ಸ್ಥಳದಲ್ಲಿ ಪೊಲೀಸರ ನಿರ್ಲಕ್ಷ್ಯ ಎದ್ದು ಕಾಣುತ್ತೆ. ಅನಾಮಧೇಯ ಸಾಕ್ಷಿಗಳ ಹೇಳಿಕೆಗಳು ಮತ್ತು ಛಾಯಾಚಿತ್ರಗಳ ಪ್ರಕಾರ ಮೃತದೇಹದ ಬಳಿ ಕ್ರಿಕೆಟ್ ಆಟಗಾರರು ಮತ್ತು ದ್ವಿಚಕ್ರ ವಾಹನಗಳು ಕಂಡು ಬಂದಿದ್ರು. ಸ್ಥಳವನ್ನ ಭದ್ರಪಡಿಸಲು ಅಲ್ಲಿದ್ದವರನ್ನ ವಿಚಾರಣೆಗೆ ಕರೆಯೋಕೆ ಅಥವಾ ಘಟನೆ ವೇಳೆ ಇದ್ದ ವಾಹನಗಳನ್ನ ಪತ್ತೆ ಹಚ್ಚೋಕೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಕೂಡ ಪರಿಶೀಲಿಸಲಿಲ್ಲ. ಮೃತರ ಕುಟುಂಬಕ್ಕೆ ಯುಡಿಆರ್ ಅಥವಾ ಮರಣೋತ್ತರ ಪರೀಕ್ಷಾ ವರದಿಯ ಪ್ರತಿಗಳನ್ನು ನೀಡಲಾಗಿಲ್ಲ. ಹಿರಿಯ ಅಧಿಕಾರಿಗಳಿಗೆ ಗುಂಪು ಹತ್ಯೆಯ ಬಗ್ಗೆ ತಿಳಿದಿರಲಿಲ್ಲ ಅನ್ನೋ ಪೊಲೀಸರ ಹೇಳಿಕೆ ನಂಬೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಗರದ ಹಿರಿಯ ಅಧಿಕಾರಿಗಳು ಅಮಾನತುಗೊಂಡ ಇನ್ಸ್ಪೆಕ್ಟರ್ ಜೊತೆಗೆ ಘಟನೆ ನಡೆದ ಸ್ಥಳಕ್ಕೆ ಹೋಗಿದ್ರು ಅಂತ ವರದಿ ಹೇಳಿದೆ. ಮಾಜಿ ಬಿಜೆಪಿ ಕಾರ್ಪೊರೇಟರ್ ಅವರ ಪತಿ ರವೀಂದ್ರ ನಾಯಕ್ ಕ್ರಿಕೆಟ್ ಪಂದ್ಯದ ಪ್ರಮುಖ ಆಯೋಜಕರಲ್ಲಿ ಒಬ್ಬರಾಗಿದ್ರು. ಅವರು ಘಟನಾ ಸ್ಥಳದಲ್ಲಿ ಹಾಜರಿದ್ರು ಅಂತಾನೆ ಹೇಳಲಾಗಿದೆ. ಆದರೆ ಅವರನ್ನ ತಕ್ಷಣವೇ ಎಫ್ಐಆರ್ನಲ್ಲಿ ಹೆಸರಿಸದೇ ಇರೋದು ಮತ್ತು ಪೊಲೀಸರು ಅವರ ಪಾತ್ರದ ಬಗ್ಗೆ ಸಮರ್ಪಕ ತನಿಖೆಯನ್ನ ನಡೆಸದೇ ಇರೋದು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ ಅಂತ ವರದಿ ಹೇಳಿದೆ. ವರದಿ Mob Lynching ಕುರಿತು ಸುಪ್ರೀಂ ಕೋರ್ಟ್ನ ತಹಸೀನ್ ಪೂನಾವಾಲಾ ತೀರ್ಪನ್ನ ಪೊಲೀಸರು ನಿರ್ಲಕ್ಷ್ಯ ಮಾಡಿರುವುದನ್ನು ಎತ್ತಿ ತೋರಿಸಿದೆ. ಈ ತೀರ್ಪನ್ನ ಜಾರಿಗೊಳಿಸೋಕೆ ನೋಡಲ್ ಅಧಿಕಾರಿಯಾಗಿ ನೇಮಕಗೊಂಡಿದ್ದ ಡಿಸಿಪಿ ಅವರಿಗೆ ಈ ತೀರ್ಪಿನ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಇರೋದು ಆಘಾತಕಾರಿ ವಿಷಯ. ಈ ಎಲ್ಲ ಲೋಪಗಳ ಪರಿಣಾಮವಾಗಿ ಆರಂಭಿಕ ಎಫ್ಐಆರ್ನಲ್ಲಿ ಹೆಸರಿಲ್ಲದ ಕಾರಣ ಮತ್ತು ದೂರು ದಾಖಲಿಸುವಲ್ಲಿ ವಿಳಂಬವಾದ ಕಾರಣದಿಂದ ಅನೇಕ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಇದು ಪೊಲೀಸರ ತನಿಖಾ ವೈಫಲ್ಯಗಳಿಗೆ ಕನ್ನಡಿ ಹಿಡಿದಂತಿದೆ ಅಂತ ವರದಿ ಹೇಳಿದೆ.
ಸೊ ನಾವು ಪ್ರಶ್ನೆ ಕೇಳಬೇಕು, ಈ ಎಲ್ಲೂ ದೂರಲ್ಲೂ ಇಲ್ಲ, FIR ಅಲ್ಲಿ ಇಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಂತ. ಮತ್ತೆ ಯಾರು ಗೃಹ ಸಚಿವರಿಗೆ ಬ್ರೀಫ್ ಮಾಡಿದವರು ಪೊಲೀಸ್ನವರು, ಯಾರ ಅಧಿಕಾರಿಗಳು? ಮತ್ತೆ ಮಾನ್ವಿ ಹೇಳ್ದಂಗೆ ಯಾರು ಪೊಲೀಸ್ ಅವರು ಸಸ್ಪೆಂಡ್ ಮಾಡಿದ್ದಾರೆ, 3 ಜನ ಪೊಲೀಸರನ್ನ ಸಸ್ಪೆಂಡ್ ಮಾಡಿದಾರಲ್ಲ, ಸಸ್ಪೆನ್ಷನ್ ಆರ್ಡರ್ ಅಲ್ಲಿ ಬರೀತಾರೆ ಆ ಲೋಕಲ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇದು ಗುಂಪು ಹತ್ಯೆ ಅಂತ ಗೊತ್ತಿತ್ತು, ಆದ್ರೂ ಸಹ ಕಮಿಷನರ್ಗೆ ಹೇಳಿಲ್ಲ, DCPಗೆ ಹೇಳಿಲ್ಲ ಅಂತ. ಘಟನೆ ಆದ ದಿವಸನೇ DCP ಅಲ್ಲಿ ಹೋಗ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲೇ ಇದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಗೊತ್ತಿದ್ದು ಹೆಂಗ್ DCPಗೆ ಹೇಳ್ದೆ ಇರ್ತಾರೆ ಇದು ಗುಂಪು ಹತ್ಯೆ ಅಂತ. ಅಂದ್ರೆ ಬೆಂಗಳೂರಲ್ಲಿ ಸ್ಟ್ಯಾಂಪೀಡ್ ಆದಾಗ ತುಂಬಾ ಮೀಡಿಯಾ ಅಟೆನ್ಷನ್ ಇದ್ದು ಕಮಿಷನರ್ನೇ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ Mangaluru ಲ್ಲಿ ಜಾಸ್ತಿ ಮೀಡಿಯಾ ಅಟೆನ್ಷನ್ ಇಲ್ಲದೆ ಇರೋದ್ರಿಂದ ಬರೀ ಕೆಲ ಹಂತದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ, ಮೇಲ್ಗಡೆ ಇರೋರ್ನ ಬಚಾವ್ ಮಾಡಿಸಿದ್ದಾರೆ, ಅನುಪಮ್ ಅಗರ್ವಾಲ್ ಅವ್ರನ್ನ ಬಚಾವ್ ಮಾಡಿಸಿದ್ದಾರೆ ಒಂದು. ಎರಡನೇದು, ಘಟನೆ ಆದ್ಮೇಲೆ 6 ಜನಕ್ಕೆ ಬೇಲ್ ಸಿಕ್ಬಿಟ್ಟಿದೆ ಆಲ್ರೆಡಿ. ಈ ಬೇಲ್ ಸಿಕ್ಕಿದೆ ಅಂದ್ರೆ ಇದು ಸರ್ಕಾರದ ವೈಫಲ್ಯನೇ. 3 ಜನಕ್ಕೆ ಯಾಕೆ ಬೇಲ್ ಸಿಕ್ತು ಅಂತ ಹೇಳಿದ್ರೆ FIR ಅಲ್ಲಿ ಅವ್ರ ಹೆಸರು ಹಾಕಿಲ್ಲ ಅಂತ ಹೇಳಿ ಬೇಲ್ ಸಿಕ್ತು. ಇನ್ 3 ಜನಕ್ಕೆ ಅವ್ರಿಗೂ ಕೊಟ್ಟಿದಾರಲ್ಲ ಅಂತ ಹೇಳಿ ಒಂದು ವೆಕೇಶನ್ ಬೆಂಚ್ ಅಲ್ಲಿ ಅವ್ರಿಗೆ ಬೇಲ್ ಸಿಕ್ಬಿಡುತ್ತೆ. ಅವ್ರಿಗೆ ಬೇಲ್ ಸಿಕ್ಕಿದೆ ಅಂದ್ರೆ ಹೊಣೆ ಸರ್ಕಾರನೇ.
ಅಶ್ರಫ್ ಅವರ ಹತ್ಯೆ ದಕ್ಷಿಣ ಕನ್ನಡದಲ್ಲಿ ಅಲ್ಪಸಂಖ್ಯಾತರನ್ನ ಅಮಾನವೀಯಗೊಳಿಸುವ ಮತ್ತು ಕಾನೂನು ಆಳ್ವಿಕೆಯ ಕುಸಿತದ ಸಂಕೇತವಾಗಿದೆ. ಸಾರ್ವಜನಿಕರು ಹಿಂಸೆಯನ್ನು ಒಪ್ಪಿಕೊಂಡಿದ್ದಾರೆ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಸಮಾನ ನಾಗರಿಕ ಹಕ್ಕುಗಳನ್ನು ನಿರಾಕರಿಸಲಾಗ್ತಿದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ದ್ವೇಷದ ಪ್ರಚಾರ ಮತ್ತು ರಾಜಕೀಯ ಬೆಂಬಲ ಇಂತಹ ಕೃತ್ಯಗಳಿಗೆ ಉತ್ತೇಜನ ನೀಡ್ತಿವೆ ಅಂತ ವರದಿ ಅಭಿಪ್ರಾಯಪಟ್ಟಿದೆ. ವರದಿ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಆಡಳಿತಕ್ಕೆ ಹಲವಾರು ಶಿಫಾರಸುಗಳನ್ನು ಮಾಡಿದೆ. ಅವುಗಳಲ್ಲಿ ಪ್ರಮುಖವಾದವುಗಳಂತಂದ್ರೆ ಈ ಪ್ರಕರಣದ ತನಿಖೆಯನ್ನ ಸಿಐಡಿಗೆ ವರ್ಗಾಯಿಸಬೇಕು, ವಿಶೇಷ ಸರ್ಕಾರಿ ಅಭಿಯೋಜಕರನ್ನ ನೇಮಿಸಬೇಕು, ಅಶ್ರಫ್ ಅವರ ಕುಟುಂಬಕ್ಕೆ ಪರಿಹಾರ ನೀಡಬೇಕು, ಕೋಮುವಾದ ಮತ್ತು ದ್ವೇಷ ಭಾಷಣಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಪೊಲೀಸ್ ಪಡೆಗೆ ಜಾತ್ಯತೀತ ಮನೋಭಾವದ ತರಬೇತಿ ನೀಡಬೇಕು ಮತ್ತು ಗುಂಪು ಹತ್ಯೆ ಪ್ರಕರಣಗಳ ವಿಚಾರಣೆಗಾಗಿ ತ್ವರಿತ ನ್ಯಾಯಾಲಯಗಳನ್ನು ಸ್ಥಾಪಿಸಬೇಕು ಅಂತ ಶಿಫಾರಸು ಮಾಡಲಾಗಿದೆ. ಮೊಹಮ್ಮದ್ ಅಶ್ರಫ್ ಅವರ ಹತ್ಯೆ ಕೇವಲ ಒಬ್ಬ ವ್ಯಕ್ತಿಯ ಸಾವಲ್ಲ, ಇದು ನಮ್ಮ ಸಮಾಜದಲ್ಲಿ ಕಳೆದು ಹೋದ ಸೌಹಾರ್ದತೆ ಮತ್ತು ಸಂವಿಧಾನದ ಆಶಯಕ್ಕೆ ದ್ರೋಹ ಬಗೆದ ಘಟನೆ. ರಾಜ್ಯ ಸರ್ಕಾರ, ನಾಗರಿಕ ಸಮಾಜ ಮತ್ತು ಪ್ರಜ್ಞಾವಂತ ನಾಗರಿಕರು ಒಟ್ಟಾಗಿ ಸೇರಿ ಕಾನೂನಿನ ಆಳ್ವಿಕೆಯನ್ನು ಮರುಸ್ಥಾಪಿಸಲು ಮತ್ತು ಇಂತಹ ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಳೋಕೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕಾಗಿದೆ ಅಂತ ವರದಿ ಒತ್ತಾಯಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.